ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ. Welcome to KSOU Distance Education. ಯಾರೆಲ್ಲ KSOU Distance YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ KSOUನಲ್ಲಿ ಯಾವುದೇ ಒಂದು ನೋಟಿಫಿಕೇಶನ್ಸ್ ಸುತ್ತೋಲೆಗಳು ಹೊರಡಿಸಿದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮಾಹಿತಿ ದೊರಕುತ್ತೆ ಮತ್ತು ನೀವು ಅಲರ್ಟ್ ಆಗಿ ಏನು ನಿಮ್ಮ ಒಂದು ಪಾರ್ಟ್ ಆಫ್ ವರ್ಕ್ ಇರುತ್ತೆ ಅದನ್ನು ನೀವು ಮಾಡ್ಕೋಬಹುದು. ಮತ್ತೆ ಮತ್ತೊಮ್ಮೆ ಸ್ವಾಗತ ಬಯಸ್ತಾ, ಇವತ್ತು ನಿಮಗೆ ಒಂದು ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಸಾಕಷ್ಟು ಜನ ಈ ಒಂದು ಕ್ಷಣಕ್ಕೆ ಕಾಯ್ಕೊಂಡಿದ್ರಿ, ವೇಟ್ ಮಾಡ್ತಾ ಇದ್ರಿ. ಸೊ ಏನಪ್ಪ ಅದಂದ್ರೆ, ನಿಮ್ಗಳಿಗೆ ಎಕ್ಸಾಮಿನೇಷನ್ಸ್ ಅನೌನ್ಸ್ಮೆಂಟ್ ಆಗಿದೆ ಮತ್ತೆ ಅದು ಯಾವ ಯಾವ ಒಂದು ಬ್ಯಾಚಸ್ಗೆ ಎಕ್ಸಾಮಿನೇಷನ್ ಅನೌನ್ಸ್ಮೆಂಟ್ ಆಗಿದೆ ಅಂತ ನಿಮಗೆ ನಾನು ಇಲ್ಲಿ ತೋರಿಸ್ತೇನೆ. ಸೊ ಇಲ್ಲಿ ನೀವು ನೋಡ್ಬೋದು, ಎಕ್ಸಾಮಿನೇಷನ್ ಇದರಲ್ಲಿ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಸೊ ಇಲ್ಲಿ UG and PG CBC non CBSE examination ಅಂತ. ಸೊ ಇಲ್ಲಿ CBSE ಇರೋ ಅಂಥವ್ರು, ನಾನ್ CBSE ಅಂತವ್ರು ಎಲ್ಲ ಬರೀಬೋದು. ಸೆಮಿಸ್ಟರ್ ಮತ್ತು ನಾನ್ ಸೆಮಿಸ್ಟರ್ ವಾರ್ಷಿಕ ಪರೀಕ್ಷೆ ಏನು ಬರೀತೀರಿ, ಸೊ ಅಂಥವ್ರು ಕೂಡ ಎಕ್ಸಾಮಿನೇಷನ್ನ ಬರೀಲಿಕ್ಕೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಸುತ್ತೋಲೆಯನ್ನು ನೋಡೋಣ ಏನಿದೆ ಅಂತ. ಸೊ ಪರೀಕ್ಷೆ ಅಧಿಸೂಚನೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. 2021-22 ಶೈಕ್ಷಣಿಕ ಸಾಲಿನಿಂದ 2023-24ನೇ ಶೈಕ್ಷಣಿಕ ಸಾಲಿನವರೆಗೆ ಜುಲೈ ಜನವರಿ ಆವೃತ್ತಿಯ ಪ್ರವೇಶಾತಿ ಪಡೆದು ಸ್ನಾತಕ, ಸ್ನಾತಕೋತ್ತರ, UG, PG ಶಿಕ್ಷಣ ಕಾರ್ಯಕ್ರಮಗಳಿಗೆ CBCSE semester ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಶುಲ್ಕವನ್ನು ಪಾವತಿಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಯಾರು ರಿಪೀಟರ್ಸ್ ಇದ್ದೀರಿ, ಸೆಮ್ ಸ್ಟೂಡೆಂಟ್ಸ್ ಮತ್ತು ನಾನ್ ರಿಪೀಟರ್ಸ್ ಇದ್ದೀರಿ, ಸೊ ಅಂಥವ್ರು ಕೂಡ ಬರೀಬೋದು. ಇಲ್ಲಿ ನೋಡಬಹುದು ಹಾಗಿದ್ರೆ 2021-22ರಲ್ಲಿ ಜನವರಿ ಆವೃತ್ತಿ ಮತ್ತು ಜುಲೈ ಆವೃತ್ತಿಯವರು BBA, BCA, MLib BSc, BLib BSc ಅವರೆಲ್ಲರೂ ಎಕ್ಸಾಮಿನೇಷನನ್ನು ತಗೋಬೋದು. ಪುನರಾವರ್ತಿತರು ಮತ್ತು ಫೋರ್ತ್ ಸೆಮಿಸ್ಟರ್ ಹೊಸ ವಿದ್ಯಾರ್ಥಿಗಳು ಅಂತ ಕೊಟ್ಟಿದ್ದಾರೆ. ಸೊ 2021-22ನಲ್ಲಿ ಏನು ಈ ಬ್ಯಾಚಸ್ ಹೇಳಿದೆ ನಾನು, ಸೊ ಅವರು ನಾಲ್ಕನೇ ಸೆಮಿಸ್ಟರ್ನ ತಗೋಬೋದು. ಮತ್ತು ಫಸ್ಟ್ ಆ್ಯಂಡ್ ಸೆಕೆಂಡ್ ಏನಾದರೂ ನೀವು ಬ್ಯಾಕ್ಲಾಗ್ ಉಳಿಸ್ಕೊಂಡಿದ್ರೆ ನೀವು ಕೂಡ ಎಕ್ಸಾಮಿನೇಷನ್ನ ಅಟೆಂಡ್ ಮಾಡ್ಬೋದು. ಮತ್ತು ಇಲ್ಲಿ 2022-23ನೇ ಜುಲೈ ಮತ್ತು ಜನವರಿ ಆವೃತ್ತಿ ಮತ್ತು 2023 ಜುಲೈ ಆವೃತ್ತಿ ಹೊಸ ವಿದ್ಯಾರ್ಥಿಗಳು ಸೆಕೆಂಡ್ ಸೆಮಿಸ್ಟರ್ ಜನವರಿ ಆವೃತ್ತಿ ವಿದ್ಯಾರ್ಥಿಗಳು ಹಾಗೂ ಪುನರಾವರ್ತಿತರು ಫಸ್ಟ್ ಸೆಮಿಸ್ಟರ್. ಅಂದರೆ 2022-23ರಲ್ಲಿ ಏನು ಜಾಯಿನ್ ಆಗಿದ್ರಿ ನೀವು ವಿದ್ಯಾರ್ಥಿಗಳು ಅವರು, ಮತ್ತು 23-24ನೇ ಜುಲೈನಲ್ಲಿ ಏನು ವಿದ್ಯಾರ್ಥಿಗಳು ಜಾಯಿನ್ ಆಗಿದ್ರಿ ಅವರುಗಳು, ನೀವಿಲ್ಲಿ ಹೊಸ ವಿದ್ಯಾರ್ಥಿಗಳು ಸೆಮಿಸ್ಟರ್ ಮುಖಾಂತರ ಜನವರಿ ಆವೃತ್ತಿ ವಿದ್ಯಾರ್ಥಿಗಳು ಹಾಗೂ ಪುನರಾವರ್ತಿತರು ಫಸ್ಟ್ ಸೆಮಿಸ್ಟರ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು second sem and first sem ಈ ಎರಡು ಬ್ಯಾಚ್ ಅವರು ಅಟೆಂಡ್ ಮಾಡ್ಕೋಬಹುದು ಎಕ್ಸಾಮ್ನ. ಮತ್ತೆ 2023-24ನೇ ಜುಲೈ ಜನವರಿ ಆವೃತ್ತಿ ಫಸ್ಟ್ ಸೆಮಿಸ್ಟರ್ ಹೊಸ ವಿದ್ಯಾರ್ಥಿಗಳು 2023-24 ಜನವರಿ ಆವೃತ್ತಿ ಪುನರಾವರ್ತಿತರು ಫಸ್ಟ್ ಸೆಮಿಸ್ಟರ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ 2023 ಏನು 24 ಸ್ಟೂಡೆಂಟ್ಸ್ ಫಸ್ಟ್ ಸೆಮಿಸ್ಟರ್ ಯಾರು ಅಟೆಂಡ್ ಮಾಡಿರಲಿಲ್ಲ, ಸೊ ಜುಲೈ ಅವರು ಕೂಡ ಮಾಡ್ಕೋಬಹುದು. ಮತ್ತೆ ಜನವರಿ ಅವ್ರಿಗೆ ಫ್ರೆಶ್ ಅಪ್ ಆಗಿ ಅನೌನ್ಸ್ಮೆಂಟ್ ಆಗಿದೆ, ಏನು ಈ ವರ್ಷ ಜಾಯಿನ್ ಆಗಿದ್ರೆ ಅವ್ರುಗಳಿಗೆ ಎಕ್ಸಾಮಿನೇಷನ್. ಓಕೆನಾ? ಇಲ್ಲಿ ಸೆಕೆಂಡ್ ಒನ್ ನೋಡೋಕೆ ಬಂದ್ರೆ MA, MCom, MLib, MBA ಎಲ್ಲ MSc ಕೋರ್ಸ್ಗಳಿಗೆ MLib BSc ಎಲ್ಲ ಅನೌನ್ಸ್ ಮಾಡಿದ್ದಾರೆ. So same as it is ಇವ್ರಿಗೆ ಏನಿದೆ ಅಂದರೆ ಫೋರ್ತ್ ಸೆಮಿಸ್ಟರ್ 21-22 ಬ್ಯಾಚಸ್ಗೆ ಫಸ್ಟ್ ಆ್ಯಂಡ್ ಸೆಕೆಂಡ್ ರಿಪೀಟಿಂಗ್ ತಗೋಬೋದು ಇವ್ರ ಎಕ್ಸಾಮ್ನ. ಮತ್ತು ಇವ್ರುಗಳು ಅಷ್ಟೇ ಸೆಕೆಂಡ್ ಸೆಮಿಸ್ಟರ್ ಹೊಸ ವಿದ್ಯಾರ್ಥಿಗಳು ಮೇಲೆ ಏನು ಡಿಕ್ಲರೇಷನ್ ಕೊಟ್ಟೆ ಅದನ್ನೇ ಇಲ್ಲೂ ಕೂಡ ಸೇಮ್ ಆಸ್ it is ಇದೆ. ಅವರು ಪುನರಾವರ್ತಿತರು ಫಸ್ಟ್ ಸೆಮಿಸ್ಟರ್ ತಗೋಬೋದು. ಮತ್ತು ಫಸ್ಟ್ ಸೆಮಿಸ್ಟರ್ ಹೊಸ ವಿದ್ಯಾರ್ಥಿಗಳು 2023-24 ಜನವರಿ ಆವೃತ್ತಿ ಪುನರಾವರ್ತಿತರು ಫಸ್ಟ್ ಸೆಮಿಸ್ಟರ್ ಅವರು ಎಕ್ಸಾಮ್ ಕೂಡ ತಗೋಬೋದು. ಸೊ ಇದಾಯಿತು ನಿಮಗೆ CBCSE students details. So ಇಲ್ಲಿ ನಿಮಗೆ ಫೀಸ್ ಪೇ ಮಾಡಲಿಕ್ಕೆ ಆನ್ಲೈನ್ ಮುಖಾಂತರನೇ ಪೇ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಪರೀಕ್ಷೆ ಸ್ಟಾರ್ಟ್ ಎಕ್ಸಾಮಿನೇಷನ್ ಫೀಸ್ ಪೇ ಮಾಡೋ ದಿನಾಂಕ 25/7/2024, ದಂಡ ಶುಲ್ಕವಿಲ್ಲದೆ ಪಾವತಿಸುವ ಕಡೆ ದಿನಾಂಕ 13/8/2024. ಸೊ 200 ರೂಪಾಯಿ ದಂಡದೊಂದಿಗೆ ಅಂದರೆ ನಿಮಗೆ 13 ಆಫ್ಟರ್ ಅಂದರೆ 14 ಇಂದ ನಿಮಗೆ 200 ಪೆನಾಲ್ಟಿ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ 23ನೇ ತಾರೀಕು 8/2024ರವರೆಗೆ ನಿಮಗೆ ಏನಿದೆ ಪೆನಾಲ್ಟಿ ಇರುತ್ತೆ, 200 ಪೆನಾಲ್ಟಿ ಬೀಳುತ್ತೆ. ಸೊ ನಿಮಗೆ ಇಲ್ಲಿ ಸೆಂಟರ್ಸ್ದು ಕೊಟ್ಟಿದ್ದಾರೆ. ಸೊ ಆ ಸೆಂಟರ್ಸ್ದು ಫುಲ್ಲು ಲಾಟ್ ಲಾಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇದು ಒಂದು ಕಾಪಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ನೋಡ್ಕೋಬೋದು. ಮತ್ತು ಫೀಸಸ್ ಕೂಡ ನಿಮಗೆ ಇಲ್ಲಿ ಕೊಟ್ಟಿರ್ತಾರೆ. ಸೊ ಅದು ನೀವು ಪ್ರಾಪರಾಗಿ ನೋಡ್ಕೊಳ್ಳಿ.
ನೆಕ್ಸ್ಟ್ ಬಂದು ಇಲ್ಲಿ 2018-19ನೇ ಶೈಕ್ಷಣಿಕ ಸಾಲಿನಿಂದ 2022-23ನೇ ಶೈಕ್ಷಣಿಕ ಸಾಲಿನವರೆಗೆ ಜುಲೈ ಜನವರಿ ಆವೃತ್ತಿ ಮತ್ತು 2023-24ನೇ ಶಿಕ್ಷಣ ಸಾಲಿನ ಜುಲೈ ಆವೃತ್ತಿ ಪ್ರವೇಶಾತಿ ಪಡೆದಿರುವ ಸ್ನಾತಕ ಸ್ನಾತಕೋತ್ತರ UG PG ಕೋರ್ಸ್ಗಳಿಗೆ ನಾನ್ CBCSE ವಾರ್ಷಿಕ, ಅಂದರೆ ನಾನ್ CBC year ಮೋಡಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಶುಲ್ಕ ಪಾವತಿಸಲು ಬಗ್ಗೆ ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಇದರಲ್ಲಿ ಯಾರ್ದು ಬರುತ್ತೆ ಅಂದರೆ ನೀವು ವರ್ಷಕ್ಕೊಮ್ಮೆ ಎಕ್ಸಾಮ್ ಬರೀತಾ ಇದ್ರಿ. ಸೊ 19 ಬ್ಯಾಚಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮಗೆ ಇದೇ ಸೆಮ್ ವೈಸ್ ಇರಲಿಲ್ಲ, ಆ್ಯನ್ಯುವಲ್ ಸ್ಕೀಮ್ ಇತ್ತು ಎಲ್ಲ ಕೋರ್ಸಸ್ದು. ಸೊ ಅದರಿಂದ ನಿಮಗೆ ಆ ಒಂದು ವಿದ್ಯಾರ್ಥಿಗಳು ಏನಾದರೂ ರಿಪೀಟಿಂಗ್ ಸಬ್ಜೆಕ್ಟ್ಸ್ ನಿಮ್ಮದು ಉಳ್ಕೊಂಡಿದ್ರೆ ನೀವುಗಳು ಅಟೆಂಡ್ ಮಾಡ್ಕೋಬೋದು ಎಕ್ಸಾಮಿನೇಷನ್ನ. ಸೊ ಅವ್ರಿಗೆ ಯಾವುದು ರಿಸ್ಟ್ರಿಕ್ಷನ್ಸ್ ಇಲ್ಲ. 18ಇಂದ ಹಿಡಿದು ಏನು ಇಲ್ಲಿವರೆಗೂ ನೀವು ಆ್ಯನ್ಯುವಲ್ ಸ್ಕೀಮ್ ಸ್ಟೂಡೆಂಟ್ಸ್ ಇದ್ದರೆ ನೀವು ಕಂಪ್ಲೀಟಾಗಿ ನಿಮ್ಮ ಸಬ್ಜೆಕ್ಟ್ಸ್ನ ಬರಿಬೋದು. ಮತ್ತು BA, BCom ಮತ್ತು BLib BSc ಅಂತ ಕೊಟ್ಟಿದ್ದಾರೆ. ಸೊ 18-19ರಿಂದ 22-23ನೇ ಸಾಲಿನವರೆಗೆ ಜುಲೈ ಜನವರಿ ಆವೃತ್ತಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಪುನರಾವರ್ತಿತರು ಪ್ರಥಮ, ದ್ವಿತೀಯ ಮತ್ತು ತೃತೀಯ ವರ್ಷ, ಅಂದ್ರೆ BA BCom ಅವರು 3 ವರ್ಷದವರು ಎಕ್ಸಾಮಿನೇಷನ್ ಅಟೆಂಡ್ ಮಾಡ್ಬೋದು. ಎಲ್ಲಿನವರೆಗೆ? 2018ರಿಂದ 2023-24 ಏನು ಜಾಯ್ನ್ ಆಗಿದ್ರೆ ಸ್ಟಿಲ್ ಈಗ ಆನ್ಯುವಲ್ ಎಕ್ಸಾಮಿನೇಷನ್ ವೇಟ್ ಮಾಡ್ತಾ ಇದ್ರಿ ಸ್ಟೂಡೆಂಟ್ಸ್, ಸೊ ಅವ್ರಿಗೆ ಇದನ್ನ ಎಕ್ಸಾಮಿನೇಷನ್ ಅನೌನ್ಸ್ ಮಾಡಿದ್ದಾರೆ. ಮತ್ತೆ 2023 ಜುಲೈ ಆವೃತ್ತಿಯವರು ಕೂಡ ಹೊಸ ವಿದ್ಯಾರ್ಥಿಗಳು BLib BSc ಹೊರತುಪಡಿಸಿ, ಯಾಕಂದ್ರೆ BLib BSc semester ಬರುತ್ತೆ, ಸೊ ಅದರಿಂದ ಆಲ್ರೆಡಿ ಅವ್ರಿಗೆ ಎಕ್ಸಾಮಿನೇಷನ್ಸ್ ಆಗಿದೆ, ಸೊ ಅದನ್ನ ಹೊರತುಪಡಿಸಿ ಅಂತ ಕೊಟ್ಟಿದ್ದಾರೆ. ಅವ್ರಿಗೆ ಎಕ್ಸಾಮ್ಸ್ ಇರೋದಿಲ್ಲ BLib BSc ಅವ್ರಿಗೆ. MA MCom ಮತ್ತು MLib BSc ಪುನರಾವರ್ತಿತರು ಪ್ರಥಮ ಮತ್ತು ದ್ವಿತೀಯ ವರ್ಷ ಅಂತ ಕೊಟ್ಟಿದ್ದಾರೆ. ಸೊ ಆನ್ಯುವಲ್ ಸ್ಕೀಮ್ ಹೇಳಿದ್ನಲ್ಲ, ಸೊ ಅವರು ಕೂಡ ಎಕ್ಸಾಮಿನೇಷನ್ ತಗೋಬಹುದು. ಹೊಸ ವಿದ್ಯಾರ್ಥಿಗಳು ಸ್ನಾತಕ ಕಾರ್ಯಕ್ರಮಗಳ ವಿದ್ಯಾರ್ಥಿಗಳು ಮಾತ್ರ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಸ್ನಾತಕ ವಿದ್ಯಾರ್ಥಿಗಳಿಗೆ ಮತ್ತೆ ಸ್ಯಾನ್ಸ್ಕ್ರಿಟ್ ಮತ್ತೆ ಡಿಪ್ಲೊಮೊ ಸರ್ಟಿಫಿಕೇಟ್ ಕಾರ್ಯಕ್ರಮಗಳು, ಸಂಸ್ಕೃತ ಇರುತ್ತಲ್ಲ, ಸೊ ಅದು 19ರಿಂದ ನಿಮಗೆ ಏನು 22-23ನೇ ಸಾಲಿನವರೆಗೂ ಅಡ್ಮಿಷನ್ ಆಗಿದ್ರಿ, ಸೊ ಅವ್ರಿಗೆ ಸಿಗುತ್ತೆ. ಯಾಕಂದರೆ ಈಗ ಇತ್ತೀಚೆಗೆ ನಿಮಗೆ ಸ್ಯಾನ್ಸ್ಕ್ರಿಟ್ ಸೆಮ್ ಆಗಿದೆ, ಸೊ ಅದರಿಂದ ಮತ್ತೆ ಹೊಸ ವಿದ್ಯಾರ್ಥಿಗಳು 23-24 ಅವ್ರಿಗೂ ಎಕ್ಸಾಮಿನೇಷನ್ ಇರುತ್ತೆ. ಸೊ ನಿಮಗೆ ಫೀಸ್ ಬಂದು ಸೇಮ್ ಆಸ್ it is. ಪರೀಕ್ಷೆಯ ಶುಲ್ಕ ಪಾವತಿಸುವ ಪ್ರಾರಂಭ ದಿನಾಂಕ 25/7/2024, ದಂಡ ಶುಲ್ಕದೊಂದಿಗೆ ಪಾವತಿ ಕಡೆಯ ದಿನಾಂಕ 13/8/2024. 14ನೇ ತಾರೀಕಿಂದ ನಿಮಗೆ ನೆಕ್ಸ್ಟ್ 200 ಪೆನಲ್ಟಿ ಇರುತ್ತೆ.
ಸೊ ಇದನ್ನೆಲ್ಲ ನಾನು ಫೀಸಸ್ದು ಕ್ರೈಟೀರಿಯಾ ಏನಿದೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಮತ್ತು ಇಲ್ಲಿ ನಿಮಗೆ ಒಂದು ವಿದ್ಯಾರ್ಥಿಗಳ ಸೂಚನೆಗಳು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಕಂಪಲ್ಸರಿ ಆಗಿ ನೀವು ನೋಡ್ಕೋಬೇಕಾಗುತ್ತೆ. ಏನು ಕೊಟ್ಟಿರ್ತಾರೆ ನಿಮಗೆ ಓಲ್ಡಸ್ ವಿಡಿಯೋಸ್ನಲ್ಲಿ ಹೇಳಿದ್ದೀನಿ. ಸೊ ಏನೇನಿರುತ್ತೆ ಅಂತ, ಎಕ್ಸಾಮ್ ಹಾಲ್ ಟಿಕೆಟ್ಸ್ನ ಕಂಪಲ್ಸರಿಯಾಗಿ ತೊಗೊಂಡು ಹೋಗಬೇಕು, ಮತ್ತು ನೀವು ID ಕಾರ್ಡ್ಸ್ನ ಕಂಪಲ್ಸರಿಯಾಗಿ ತೊಗೊಂಡು ಹೋಗಬೇಕು. ಬೈ ಚಾನ್ಸ್ ನಿಮ್ದು ID card ಏನಾದ್ರು ಮಿಸ್ ಆದರೆ ನಿಮ್ಮ ಆಧಾರ್ ಕಾರ್ಡನ್ನು ಕ್ಯಾರಿ ಓವರ್ ಮಾಡಬೇಕು ನೀವು. ಸೊ ಅದನ್ನು ಎಕ್ಸಾಮ್ ಇನ್ವಿಜಿಲೇಟರ್ ಏನಿರ್ತಾರೆ ಅವರು ನಿಮಗೆ ಕೇಳೇ ಕೇಳ್ತಾರೆ, ಇಲ್ಲಾಂದರೆ ಅದು ಪ್ರಾಬ್ಲಮ್ ಆಗುತ್ತೆ. ಮತ್ತು ಸೆಲ್ ಫೋನ್ಸ್ ಆಗಿರ್ಬೋದು, ಡಿಜಿಟಲ್ ವಾಚಸ್ ಆಗಿರ್ಬೋದು, ಇದನ್ನು ಎಕ್ಸಾಮ್ ಹಾಲಲ್ಲಿ ಕ್ಯಾರಿ ಮಾಡೋ ಹಾಗಿರೋದಿಲ್ಲ. ಸೊ ಆ ಥರ ಏನಾದರೂ ಇದ್ದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದು ಮಾಲ್ ಪ್ರಾಕ್ಟೀಸ್ ಆಗುತ್ತೆ. ಅಂದರೆ ಮಾಲ್ ಪ್ರಾಕ್ಟೀಸ್ ಅಂತ ನಿಮಗೆ ಏನು ಮಾಡ್ತಾರೆ, ಡಿಬಾರ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕೇರ್ಫುಲಿ ಆಗಿ ನೀವು ಇದು ಮಾಡ್ಕೊಳ್ಳಿ. ಸೊ ಎಕ್ಸಾಮ್ಸ್ಗೆಲ್ಲ ಚೆನ್ನಾಗಿ ಓದ್ಕೊಳ್ಳಿ, ಓದ್ಕೊಂಡು ಒಳ್ಳೆ ಒಂದು ಮಾರ್ಕ್ಸನ್ನು ಗಳಿಸಿ ಗಳಿಸಿ ಗೋಲ್ಡ್ ಮೆಡಲ್ಸ್ ಪಡೆಯಿರಿ, ಒಳ್ಳೆ ಹೆಸರನ್ನು ಪಡೆಯಿರಿ ಅಂತ ಎಲ್ಲರಿಗೂ ಶುಭ ಹಾರೈಸ್ತಾ. ಸೊ ಏನಾದರೂ ನಿಮಗೆ ಡೌಟ್ಸ್ ಬಂತು ಅಂದರೆ, ಈಗ ಕ್ಲಿಯಾರಿಟಿ ಇಲ್ಲ ನಮಗೆ ಇದ್ರ ಬಗ್ಗೆ ಅಂತ ಹೇಳಿದ್ರೆ, ಸೊ ಕಮೆಂಟ್ ಮುಖಾಂತರ ನೀವು ತಿಳಿಸಿದ್ರೆ ನಾನು ನಿಮಗೆ ಕ್ಲಿಯಾರಿಟಿ ಕೊಡ್ತೇನೆ, ಹೇಗೆ ಏನು ಮಾಡಬೇಕು ಅಂತ. ಮತ್ತು ನಿಮಗೆ ವೆಬ್ಸೈಟಲ್ಲಿ ಪೇಮೆಂಟ್ ಮಾಡಲಿಕ್ಕೆ ಲಿಂಕ್ ಏನಿದೆ ಅದನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ನೀವು ಡಿಸ್ಕ್ರಿಪ್ಷನಲ್ಲಿಂದ ಡೈರೆಕ್ಟ್ ಕ್ಲಿಕ್ ಮಾಡಿದ್ರೆ ನಿಮಗೆ ಪೇಮೆಂಟ್ ಲಿಂಕ್ ರೀಡೈರೆಕ್ಟ್ ಮಾಡುತ್ತೆ. ಮತ್ತು ಈ ಒಂದು ಸಾಫ್ಟ್ ಕಾಪಿನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ನೀವು ಅಲ್ಲಿಂದನೇ ಡೈರೆಕ್ಟ್ ಡೌನ್ಲೋಡ್ ಮಾಡಿಕೊಂಡು ನೀವು ಓದ್ಕೋಬೋದು. ಮತ್ತು ನಾನು ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ಕಾಮೆಂಟ್ಸ್ನಲ್ಲಿ ಕ್ಲಿಯರ್ ಮಾಡ್ತೇನೆ. ಮತ್ತು ಏನಿದೆ ಅಂದರೆ ಅಡ್ಮಿಷನ್ಸು ಕೂಡ ಇದೆ ನಿಮ್ಗಳಿಗೆ. ಅಡ್ಮಿಷನ್ಸ್ ಯಾರು ಫ್ರೆಶ್ ಅಪ್ ಆಗಿ ಅಡ್ಮಿಷನ್ ಆಗಬೇಕು ಅಂದರೆ ಈಗ ಅಡ್ಮಿಷನ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಅದ್ರ ಮುಖಾಂತರ ಬೇಕಾದ್ರೆ ನೀವು ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು, ರಿಲೇಟಿವ್ಸ್ಗಾಗಿರ್ಬೋದು ಎಲ್ಲ ತಿಳಿಸಿ ಅಡ್ಮಿಷನ್ಸ್ನ ಮಾಡಿಸ್ಬೋದು. ಮತ್ತೊಂದು ಮಾಹಿತಿ ಜೊತೆ ಮತ್ತೆ ಸಿಗೋಣ. ಆಲ್ the best ಎಲ್ಲರಿಗೂ. ಎಕ್ಸಾಮ್ಸ್ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.